ಇದೇನು ಸೊಪ್ಪು ಅಂತ ನೋಡಿದ್ದೀರಾ? ಇದು ಬಯಲುಸೀಮೆ ಕಡೆ ಸಿಗೋದು ಇದು ಸೊಪ್ಪು, ಹೊನಗನೆ ಸೊಪ್ಪು ಅಂತ. ಇದು ಕಣ್ಣಿನ ದೃಷ್ಟಿಗೆ ತುಂಬ ಒಳ್ಳೇದಿದು. ನೋಡಿ ಹಿಂಗಿದೆ ಅಂತ, ಚಿಕ್ಕ ಚಿಕ್ಕ ಎಲೆ. ಹೊನಗನೆ ಸೊಪ್ಪು ಅಂದರೆ ನಮ್ಮ ತೀರ್ಥಹಳ್ಳಿ ಕಡೆ ಸಿಗುತ್ತೆ. ಇದು ಅಗ್ಲಗ್ಲ ಎಲೆ ಇರುತ್ತಲ್ಲ, ಇಷ್ಟಿಷ್ಟು ಅಗ್ಲ ಎಲೆ ಇರುತ್ತೆ ಅಲ್ವಾ? ಬಯಲುಸೀಮೆ ಕಡೆ ಈ ಥರ ಚಿಕ್ಕ ಚಿಕ್ಕದು ಬರುತ್ತೆ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Malnad Benne double zero seven. ನಾನಿವತ್ತು ಮಾಡ್ತಾ ಇರೋ ರೆಸಿಪಿ ಹೊನಗನೆ ಸೊಪ್ಪಿನ ಪಲ್ಯ ಮತ್ತು ಬಸ್ಸಾರು. ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಸೊಪ್ಪನ್ನು ಕ್ಲೀನ್ ಮಾಡ್ಕೊಂಡು ಎರಡು ಸಲ ತೊಳ್ಕೊಂಡಿದ್ದೀನಿ. ಸ್ವಲ್ಪ ಹೆಸರು ಕಾಳನ್ನು ತೊಳ್ಕೊಂಡಿದ್ದೀನಿ. ಕುಕ್ಕರ್ ಇಟ್ಟು ಸೊಪ್ಪು ಮತ್ತು ಹೆಸರು ಕಾಳನ್ನು ಬೇಯಿಸ್ಕೊಳ್ಳೋಣ. ಸ್ವಲ್ಪ ಉಪ್ಪು ಹಾಕಂತ ಇದ್ದೀನಿ ಬೇಯೋಕ್ಕೆ. ಅರಿಶಿನ ಪುಡಿ ಹಾಕಂತ ಇದ್ದೀನಿ. ನೀರು ಹಾಕಂತ ಇದ್ದೀನಿ. ನೀರು ಹಾಕೊಂಡ್ಮೇಲೆ ಒಂದು ವಿಷಲ್ ಹೊಡೆಸ್ಕೊಳ್ಬೇಕು. ಆಲ್ರೆಡಿ ಒಂದು ವಿಷಲ್ ಹೊಡೆದಾಗಿದೆ. ಸೊಪ್ಪನ್ನು ಬಸ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳೋಣ ಇವಾಗ. ಒಗ್ಗರಣೆಗೆ ಎರಡು ಸ್ಪೂನ್ ಎಣ್ಣೆ ಹಾಕೊಂಡಿದ್ದೀನಿ ಬಾಣಲಿಗೆ. ಎಣ್ಣೆ ಕಾದಿದೆ. ಸಾಸಿವೆ ಹಾಕಂತ ಇದ್ದೀನಿ. ಜೀರಿಗೆ ಹಾಕಂತ ಇದ್ದೀನಿ. ಒಣಮೆಣಸಿನ್ಕಾಯಿ, ಈರುಳ್ಳಿ, ಈರುಳ್ಳಿ ಫ್ರೈ ಆಗಿದೆ. ಇವಾಗ ತೆಂಗಿನ ತುರಿ ಹಾಕಂತ ಇದ್ದೀನಿ. ತೆಂಗಿನ ತುರಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಸೊಪ್ಪು ಮತ್ತು ಹೆಸರು ಕಾಳು ಬೇಯುವಾಗ ಉಪ್ಪು ಹಾಕಿದ್ದೆ, ಇದಕ್ಕೆ ಸ್ವಲ್ಪ ಹಾಕೊಳ್ತಾ ಇದ್ದೀನಿ ಇವಾಗ. ಆವಾಗಲೇ ಬಸ್ತಿಟ್ಕೊಂಡಿರೋ ಸೊಪ್ಪು ಮತ್ತು ಹೆಸರು ಕಾಳನ್ನು ಇದಕ್ಕೆ ಹಾಕ್ತಾ ಇದ್ದೀನಿ. ಸೊಪ್ಪು ಮತ್ತು ಹೆಸರು ಕಾಳು ಹಾಕೊಂಡಿದ್ದಾದ್ಮೇಲೆ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಕೊಡೋಣ. ಉಪ್ಪು ಖಾರ ಎಲ್ಲ ಸರಿಯಾಗಿದೆಯಾ ಅಂತ ಈ ಟೈಮಲ್ಲಿ ನೋಡ್ಕೊಳ್ಳೋಣ. ಏನಾದರೂ ಕಮ್ಮಿ ಇದ್ದರೆ ಹಾಕೋಣಕ್ಕಾಗುತ್ತೆ. ಇದಕ್ಕೆ ಇವಾಗ ಏನು ಹಾಕೋದು ಬೇಡ, ಎಲ್ಲನೂ ಕರೆಕ್ಟಾಗಿದೆ. ಎಕ್ಸ್ಟ್ರಾರ್ಡಿನರಿ. ಇವಾಗ ಪಲ್ಯ ರೆಡಿಯಾಗಿದೆ. ಪಲ್ಯ ಅಂತೂ ಸಖತ್ತಾಗಿ ಬಂದಿದೆ. ಸೊಪ್ಪು ಮತ್ತು ಹೆಸರು ಕಾಳು ಬಸ್ದಿಟ್ಕೊಂಡಿದ್ನಲ್ಲ, ಅದಕ್ಕೆ ಇವಾಗ ಖಾರ ರೆಡಿ ಮಾಡ್ಕೊಳ್ಳೋಣ. ಖಾರಕ್ಕೆ ಏನೇನು ಬೇಕಂತ ನೋಡೋಣ. ಖಾರ ರುಬ್ಕೊಳಕ್ಕೆ ತೆಂಗಿನ ತುರಿ ಸ್ವಲ್ಪ, ಜೀರಿಗೆ, ಟೊಮೆಟೊ, ಸಾಂಬಾರು ಪುಡಿ ಒಂದೆರಡು ಟೇಬಲ್ ಸ್ಪೂನು, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ. ರುಬ್ಕೊಂಡಿರೋದಾಗಿದೆ. ಇವಾಗ ಸಾಂಬಾರಿಗೆ ಒಗ್ಗರಣೆ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ಒಂದೆರಡು ಸ್ಪೂನ್ ಎಣ್ಣೆ ಹಾಕಿಬಿಟ್ಟು, ಎಣ್ಣೆ ಬಿಸಿಯಾಗಿದೆ ಇವಾಗ ಸಾಸಿವೆ ಹಾಕಂತ ಇದ್ದೀನಿ. ಬೆಳ್ಳುಳ್ಳಿ, ಈರುಳ್ಳಿ, ಕರಿಬೇವು, ಇದೆಲ್ಲನೂ ಫ್ರೈ ಆಗಿರೋದಾಗಿದೆ. ಇವಾಗ ರುಬ್ಬಿಟ್ಕೊಂಡಿದ್ನಲ್ಲ ಅವಾಗಲೇ ಖಾರ ಹಾಕ್ತಾಯಿದ್ದೀನಿ. ಇವಾಗ ಖಾರ ಹಾಕೊಂಡಿದ್ದಾದ್ಮೇಲೆ ಸೊಪ್ಪು ಮತ್ತು ಹೆಸರು ಕಾಳು ಬಸ್ತಿದ್ನಲ್ಲ, ಆ ನೀರು ಹಾಕೊಳ್ತಾ ಇದ್ದೀನಿ. ಬಸ್ಸಾರು ಕುದ್ದಿದ್ದಾಗಿದೆ ಇವಾಗ.
ಫೈನಲಿ ಹೊನಗನೆ ಸೊಪ್ಪಿನ ಬಸ್ಸಾರು ಮತ್ತು ಪಲ್ಯ ರೆಡಿಯಾಗಿದೆ. ನಾನು ಇವತ್ತು ಇದನ್ನು ರೈಸ್ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ಇದು ಮುದ್ದೆ ಜೊತೆ ಕೂಡ ಸಖತ್ತಾಗಿರುತ್ತೆ.